ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಸಿಂಪಲ್ ಆಗಿ ಸ್ಲೀವಲ್ಲಿ ವಿಂಡೋಸ್ ಅಂದರೆ ಕಿಟಕಿ, ಅಂದರೆ ಸ್ಲೀವಲ್ಲಿ ಓಪನ್ ಡಿಸೈನ್ ಬರುತ್ತೆ. ಸೊ ಟ್ರೆಂಡಿಂಗ್ ಡಿಸೈನ್ ಅದು ತುಂಬ ಸ್ಟೈಲಿಶ್ ಆಗಿರುತ್ತೆ. ಹೇಗೆ ಮಾಡೋದು ಸಿಂಪಲ್ ಆಗಿ ಈಸಿಯಾಗಿ ಬೇಗ ಮಾಡೋದು ಹೇಗೆ ಅಂತ ಇವತ್ತಿನ ಟಾಪಿಕ್ಕು. ಇದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ ಡಿಸೈನು, ಆದಷ್ಟು ಸಿಂಪಲ್ ಆಗಿ ಮಾಡೋ ಥರ ನಾನು ಹೇಳ್ಕೊಡ್ತೀನಿ. ಸೊ ನೋಡಿ, ನಾನು ಆಲ್ರೆಡಿ ಸ್ಲೀವ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ಲೀವ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡಿಕೊಂಡು ಹಾಫ್ ಇಂಚು ನಾವೇನು ಸ್ಲೀವ್ ಅಟ್ಯಾಚಿಗೆ ಯೂಸ್ ಮಾಡ್ತೀವಿ, ಸ್ಲೀವ್ ಅಟ್ಯಾಚಿಂಗ್ ಮಾಡುವಾಗ ಬಾಡಿ ಪೀಸ್ಗೆ ಆವಾಗ ಅದಕ್ಕೆ ಹಾಫ್ ಇಂಚು ಕೆಳಗಡೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಿ. ಸೊ ಅದಕ್ಕೆ ಹಾಫ್ ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ, ಎಷ್ಟು ಬರ್ತಾ ಇದೆ, ಒಂಬತ್ತೂವರೆ ಇಂಚು ಬರ್ತಾ ಇದೆ. ಸೊ ನಿಮ್ಮದು ನಿಮ್ಮ ಸೈಜ್ ಲೆಂತ್ ಮೇಲೆ ಒಂಬತ್ತುವರೆನೇ ಬರಬೇಕು ಅಂತೇನಿಲ್ಲ. ನಿಮ್ಮ ಸೈಜ್ ಏನು ಲೆಂತ್ ಇದೆ, ಸಪೋಸ್ ನಿಮ್ದು ಹತ್ತುವರೆ ಬಂತು ಅಂದ್ಕೊಳ್ಳಿ ಅಥವಾ ಎಂಟೂವರೆ ಬಂತು ಅಂದ್ಕೊಳ್ಳಿ. ಸೊ ಈ ರೀತಿ ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಬಿಟ್ಬಿಟ್ಟು ಸೊ ಇಲ್ಲಿಂದ ಏನಿದೆ ಸೊ ಅಷ್ಟನ್ನ ನೀವು ಮೂರು ಭಾಗ ಮಾಡ್ಕೊಳ್ಬೇಕು. ಸೊ ಇದು ಬಂದು ಒಂಬತ್ತುವರೆ ಬರ್ತಾ ಇದೆ. So three point one three point one ಬರುತ್ತೆ. ಸೊ ಇಲ್ಲಿಂದ ಎಷ್ಟಿದೆ ನಮ್ಮ ಮಾರ್ಕಿಂಗು, ಸೊ ಅಷ್ಟು ಕ್ಯಾನ್ವಾಸ್ ತಗೊಳ್ಳಿ. ಕ್ಯಾನ್ವಾಸ್ ತಗೊಂಡು ಇದನ್ನ ಏನು ಮಾಡಬೇಕು ನಾವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಅಗಲ ಬಂದು ನಾನು ಮೂರು ಇಂಚ್ ತಗೊಂಡಿದ್ದೀನಿ. ಸೊ ಮೂರು ಇಂಚ್ ತಗೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ, ಇದನ್ನ ಗೀರ್ಕೊಳ್ಳಿ. ಈ ರೀತಿ ಗೀರ್ಕೊಂಡು ಇದು ಎಷ್ಟಿದೆ ಅಷ್ಟು ಕ್ಯಾನ್ವಾಸ್ ತಗೊಂಡಿರ್ತೀವಿ. ಇದನ್ನ ನಾವು ಈ ರೀತಿ ಮೂರು ಭಾಗ ಆಗಿ ಮೂರು ಈಕ್ವಲ್ ಪಾರ್ಟ್ಸ್ ಬರಬೇಕದು. ಸೊ ಈ ಡಿಸೈನ್ನ ಆದಷ್ಟು ನೀವು ಲೆಂತಿ ಸ್ಲೀವ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ತುಂಬ ಸ್ವಲ್ಪ ಸ್ಮಾಲ್ ಸ್ಲೀವ್ ಮಾಡ್ಕೊತಿದ್ದೀರಾ ಅಂದರೆ ನಾನಿಲ್ಲಿ ಮೂರು ಪಾರ್ಟ್ ಮಾಡಿದ್ದೀವಿ, ನೀವು ಎರಡು ಪಾರ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಅಲ್ಲಿ ಸ್ಲೀವ್ ಲೆಂತ್ ಕಡಿಮೆ ಇದೆ ಅಂದರೆ ಎರಡು ಪಾರ್ಟ್ ಮಾಡ್ಕೊಳ್ಳಿ. ಸೊ ಅಷ್ಟೇ ವ್ಯತ್ಯಾಸ. ಸೊ ಇವಾಗ ಇಲ್ಲಿ ಮೂರು ವಿಂಡೋಸ್ ಬರ್ತಾ ಇದೆ. ಸ್ಲೀವ್ ಲೆಂತ್ ಬಂದು ಒಂದು ಆರೂವರೆ ಏಳು ಇಂಚು ಎಂಟು ಇಂಚುವರೆಗೂ ಬಂದರೆ ದಯವಿಟ್ಟು ಅದನ್ನು ಎರಡು ಪಾರ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚಿಕ್ಕ ಚಿಕ್ಕದ ಚಿಕ್ಕ ಚಿಕ್ಕದಾದ್ರೂ ಓಕೆ ಅಂದರೆ ಮೂರು ಪಾರ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಆದಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಈಕ್ವಲ್ ಇದೆಯಾ ನೋಡ್ಕೊಳ್ಳಿ, ಈಕ್ವಲ್ ಆಗಿರಬೇಕು, ಇಲ್ಲಾಂದರೆ ಒಂದು ವಿಂಡೋ ಚಿಕ್ಕದು ಒಂದು ವಿಂಡೋ ದೊಡ್ಡದು ಬರುತ್ತೆ. ನೋಡಿ, ಈ ಸೈಡು ಫೋಲ್ಡೆಡ್ ಇದೆ. ಸೊ ಈ ಸೈಡೆಲ್ಲ ನೋಡಿ ಇದು ಓಪನ್ ಇದೆ, ಈ ಸೈಡೆಲ್ಲ ಫೋಲ್ಡೆಡ್ ಇದೆ. ಸೊ ಫೋಲ್ಡೆಡ್ ಇರೋ ಸೈಡು ಒಂದು ಪೆನ್ ಅಥವಾ ಮಾರ್ಕರ್ ತಗೊಳ್ಳಿ ನೀವು. ತಗೊಂಡು ಸೊ ಇದೇನಿದೆ ಇಷ್ಟರಲ್ಲಿ ನೀವು ಮೇಲ್ಗಡೆ ನೋಡಿ ಇಷ್ಟು ಮೂರು ಇಂಚು ಉದ್ದ ಇದೆ, ಅದರಲ್ಲಿ ಅರ್ಧ ಅಂದರೆ ಸೆಂಟರ್ ಅಂದರೆ ಒಂದೂವರೆ ಇಂಚು. ಸೊ ಒಂದೂವರೆ ಇಂಚ್ಗೆ ನೋಡಿ ಈ ರೀತಿ ಲೈನ್ ಹಾಕೊಂಡ್ಬಿಡಿ. ಈ ರೀತಿ ಸೆಂಟರ್ಗೆ ಸುಮ್ಮನೆ ಒಂದು ಲೈನ್ ಹಾಕೊಳ್ಳಿ. ಹಾಕ್ಕೊಂಡು ಇಲ್ಲಿಂದ ಒಂದು ಮುಕ್ಕಾಲು ಇಂಚು, ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮುಕ್ಕಾಲು ಇಂಚು ಅಥವಾ ವಿಂಡೋ ದೊಡ್ಡದು ಮಾಡ್ಕೊಳ್ತೀವಿ ಅಂದರೆ ಒನ್ ಇಂಚು, ಅಥವಾ ತುಂಬ ಚಿಕ್ಕದು ಮಾಡ್ಕೊಳ್ತೀವಿ ಅಂದರೆ ಹಾಫ್ ಇಂಚು, ಆ ರೀತಿ ಆ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿಂದ ನೋಡಿ ಈ ಥರ, ಹಾಗೆ ಇಲ್ಲಿಂದ ಇದನ್ನು ಈ ರೀತಿ ಡೈಮಂಡ್ ಶೇಪು ಅಥವಾ ನಿಮಗೆ ರೌಂಡ್ ಶೇಪು ಅಥವಾ ವಾಟರ್ ಡ್ರಾಪ್ ಶೇಪ್ ಯಾವ್ದು ಬೇಕು ಶೇಪ್ ನಿಮ್ಮ ಇಷ್ಟ. ಇಲ್ಲಿ ನಾನು ಡೈಮಂಡ್ ಶೇಪ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಬ್ಯಾಕ್ ಪಾರ್ಟಲ್ಲಿ ಡೈಮಂಡ್ ಶೇಪ್ ನೆಕ್ ಡಿಸೈನ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಮ್ಯಾಚ್ ಆಗಲಿ ಅಂತ ಸ್ಲೀವಲ್ಲಿ ಡೈಮಂಡ್ ಶೇಪ್ ಮಾಡ್ತಾ ಇದ್ದೀನಿ ನಾನು. ಆದರೆ ಬ್ಯಾಕ್ ಡಿಸೈನು ಸ್ವಲ್ಪ ಕ್ರಿಟಿಕಲ್ ಇದೆ. ಸೊ ಆದರೆ ನನ್ನ ಹತ್ರ ಟೈಮ್ ಇದ್ದರೆ ನಾನು ಮಾಡ್ಕೊಡ್ತೀನಿ, ಈ ಬ್ಲೌಸ್ ಅರ್ಜೆಂಟ್ ಇದೆ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಆ ಮಾರ್ಕ್ ಮೇಲೆ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ ಸೊ ನೋಡಿ ಕಟ್ ಮಾಡ್ಕೊಂಡ್ಮೇಲೆ ಈ ರೀತಿ ಬರುತ್ತೆ. ನೋಡಿ ಇಲ್ಲಿ ಮೇಲ್ಗಡೆ ಒಂದು ಪಾಯಿಂಟ್ ಅಷ್ಟು ಜಾಯಿಂಟ್ ಇರಲಿ, ಒಂದು ಕಾಲು ಇಂಚ್ಗಿನ್ನ ಕಡಿಮೆ, ಕೆಳಗಡೆನೂ ಅಷ್ಟೇ ಕಾಲು ಇಂಚ್ಗಿನ್ನ ಕಡಿಮೆ ಇದು ಜಾಯಿಂಟ್ ಇರಲಿ. ಸೆಂಟರಲ್ಲಿ ನೋಡಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಸೊ ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ಈ ಸ್ಲೀವ್ ಇರುತ್ತಲ್ಲ ಇದನ್ನು ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಗೀರ್ಕೊಳ್ಳಿ. ಈ ರೀತಿ ಈ ರೀತಿ ಗೀರ್ಕೊಂಡು ಇದನ್ನು ಓಪನ್ ಮಾಡಿ ಕರೆಕ್ಟ್ ಸೆಂಟರ್ಗೆ ನೋಡಿ ಮೇಲ್ಗಡೆ ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ಗೆ ಅಂತ ಮಾರ್ಕ್ ಹಾಕಿದ್ದೀನಿ. ಹಾಫ್ ಇಂಚು ಸ್ಲೀವ್ ಅಟ್ಯಾಚ್ಗೆ ಎಷ್ಟು ಹೋಗುತ್ತೆ ಅಷ್ಟು. ಸೊ ಇದು ಕರೆಕ್ಟಾಗಿ ಈ ನಾಚ್ ಹತ್ರ ಕರೆಕ್ಟ್ ಸೆಂಟರ್ಗೆ ಇದು ಕೂತ್ಕೊಬೇಕು ಈ ಥರ. ಸೊ ಈ ರೀತಿ ಕೂತ್ಕೊಂಡು ಇದನ್ನು ಐರನ್ ಮಾಡ್ಕೊಳ್ಳಿ. ಸೊ ಐರನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಐರನ್ ಮಾಡಿದ್ದೀನಿ ನಾನು ಅಂತ. ನೋಡಿ ಐರನ್ ಮಾಡಿದ್ಮೇಲೆ ನೋಡಿ ಈ ರೀತಿ ಬಂದಿದೆ, ಕರೆಕ್ಟ್ ಸೆಂಟರ್ಗೆ ಬರಬೇಕು. ಸೊ ಇದೆಲ್ಲ ಓಪನ್ ಇದೆ, ಹಾಗೆ ಇರಲಿ. ಸೊ ಇವಾಗ ಇದನ್ನು ಈ ರೀತಿ ಇಟ್ಕೊಳ್ಳಿ. ಸೊ ಇಲ್ಲಿ ನಾನು ಸ್ಲೀವ್ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೆ, ಸ್ಟಿಚಿಂಗ್ ಎಲ್ಲ ಆದಮೇಲೆ ಎಕ್ಸ್ಟ್ರಾ ತೆಗಿಯೋಣ ಅಂತ. ಸೊ ಕರೆಕ್ಟಾಗಿ ನೋಡಿ ಬಾಟಮಲ್ಲಿ ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಸೆಂಟರಲ್ಲಿ ನೋಡಿ ಈ ರೀತಿ ಪಿನ್ ಮಾಡ್ಕೊಳ್ಳಿ ಸೆಂಟರಲ್ಲಿ. ಸೊ ಇವಾಗ ಕ್ಯಾನ್ವಾಸ್ ಮೇಲಲ್ಲ, ಕ್ಯಾನ್ವಾಸ್ ಪಕ್ಕ, ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರಬಾರ್ದು, ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ ಸ್ಟಿಚ್ ಹಾಕೊಂಡು ಏನು ಪಿನ್ ಹಾಕಿದ್ದೀವಿ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡಿಕೊಂಡು ನೋಡಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೆಂಟರಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ ಇದು ಹೀಗೆ ಕಟ್ಟಾಗಲಿ.
ಟರ್ನ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾಚ್ ಹೊಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರಲ್ಲಿ ನಾಚ್ ಹೊಡೆದ್ರೆ ಅದು ನೀಟಾಗಿ ಟರ್ನ್ ಆಗೋದು. ಸುತ್ತ ಈ ರೀತಿ ನಾಚ್ ಹೊಡ್ಕೊಳ್ಳಿ. ಸೊ ಈ ಥರ ಟರ್ನ್ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿ ಬೆಳ್ಳಿಂದ ಇದನ್ನು ಈ ರೀತಿ ಓಪನ್ ಮಾಡ್ಕೊಳ್ಳಿ. ಸೊ ನೋಡಿ, ಐರನ್ ಮಾಡಿದ್ಮೇಲೆ ಈ ರೀತಿ ಕೂತಿದೆ. ಸೊ ಇವಾಗ ಏನು ಮಾಡಬೇಕಂದ್ರೆ ನಾವು ಏನಿದೆ ಸೊ ಅಲ್ಲಿ ಈ ರೀತಿ ಬ್ಲಾಕ್ ಮಾಡ್ಕೊಳ್ಬೇಕು. ನೋಡಿ, ಈ ಕೋನ ಕೋನ ಇದೆಯಲ್ಲ, ಇದನ್ನು ಈ ರೀತಿ ಸೇರಿಸಿ ನೋಡಿ, ಒಂದ್ರ ಮೇಲೆ ಒಂದು ಬೇಡ, ಜಸ್ಟ್ ಸ್ಟಿಚ್ ಹಾಕೊಳ್ಳಿ, ರಫ್ ಹೊಡ್ಕೊಳ್ಳಿ. ಒಂದು ಏಳೆಂಟು ಸ್ಟಿಚ್ಚು ಬರೋದು, ಚಿಕ್ಕದಾಗಿ ಏಳೆಂಟು ಸ್ಟಿಚ್ ಬರೋ ಥರ ರಫ್ ಹೊಡ್ಕೊಳ್ಳಿ. ಸೊ ಇಲ್ಲೂ ಅಷ್ಟೇ, ಇಲ್ಲೂ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಮಗೆ ಓಕೆ ಬೇಕಾದರೆ ನೀವಿಲ್ಲಿ ಎಡ್ಜ್ ಸ್ಟಿಚ್ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಎಡ್ಜ್ ಸ್ಟಿಚ್ ಹಾಕ್ತಾ ಇದ್ದೀನಿ. ಎಡ್ಜ್ ಸ್ಟಿಚ್ ಹಾಕೊಳ್ಳಿ, ಸ್ಟಿಚ್ಚು ಓಪನ್ ಆಗಲ್ಲ ಯಾವುದೇ ಕಾರಣಕ್ಕೂ. ಏನು ಮಾಡ್ಕೊಳ್ತೀನಿ ಅಂತ ಅಂದರೆ ನಾನು ಇದನ್ನು ಹಾಫ್ ಇಂಚ್ ಏನು ಬಿಟ್ಟಿದ್ವಿ, ಹಾಫ್ ಇಂಚು ಈ ರೀತಿ ಗೀರ್ಕೊಳ್ತೀನಿ. ಇದನ್ನು ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿ ಡೈರೆಕ್ಟ್ ಇದ್ರ ಮೇಲೆ ಕಿನಾರಿ ಸ್ಟಿಚ್ ಹಾಕ್ತೀನಿ.
ಸೊ ಈ ರೀತಿ ಸ್ಟಿಚ್ ಹಾಕೊಂಡು ಸುತ್ತ ಏನಿದೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಸೊ ಇಷ್ಟು ಫಿನಿಶು. ಸೊ ಇದನ್ನು ಹೀಗೆ ಬೇಕಾದರೆ ನೀವು ಬಿಟ್ಕೊಳ್ಬೋದು, ಇಲ್ಲ ಇಲ್ಲಿ ನಾವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಡಿಸೈನ್ ಮಾಡ್ತೀವಿ ಅಂದರೆ ಇಲ್ಲೊಂದು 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 ಒಂದು ಶೋ ಬಟನ್ಸ್ ಅಥವಾ ಯಾವುದು ಫ್ಯಾಬ್ರಿಕಲ್ಲಿ ಮಾಡಿರೋ ಬಟನ್ ಯಾವುದಾದ್ರೂ ಆಗಲಿ ನೀವು ಮಾಡ್ಕೊಳ್ಬೋದು. ಸೊ ನಾನು ಇನ್ನೊಂದು ಸ್ಲೀವ್ನು ಕೂಡ ಇದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಹೊಸದಾಗಿ ಯಾರೆಲ್ಲ ಕಲಿತಿದ್ದಾರೆ ಅವ್ರಿಗೆ ಅಂಥವ್ರಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಹೇಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.